ರಾಜ್ಯದಲ್ಲಿ ವಿನೂತನ ಕಾರ್ಯಕ್ರಮಗಳ ಮೂಲಕ ಜನರ ಗಮನ ಸೆಳೆಯುತ್ತಿರುವ ಶಾಸಕ ಪ್ರದೀಪ್ ಈಶ್ವರ್ ಜನಪ್ರತಿನಿಧಿ ಜನಗಳ ಮಧ್ಯೆ ಇರಬೇಕು, ಜನಸಾಮಾನ್ಯರಂತೆ ಬೆರೆಯಬೇಕು ಎಂಬ ಕಲ್ಪನೆಯೊಂದಿಗೆ ಗ್ರಾಮಗಳ ಸಮಸ್ಯೆಗಳನ್ನು ಅರಿಯಲು ಅಧಿಕಾರಿಗಳನ್ನ ಬಸ್ಸಿನಲ್ಲಿ ಕರೆದೊಯ್ದು ಅರಳಿಕಟ್ಟೆ ಮೇಲೆ ಕುಳಿತು ಸಮಸ್ಯೆಗಳನ್ನು ಬಗೆಹರಿಸಲು ಮುಂದಾಗಿದ್ದು, ನಮ್ಮೂರಿಗೆ ನಮ್ಮ ಶಾಸಕರು ಎಂಬ ಕ್ಯಾಪ್ಷನ್ ಅಡಿ ಹಳ್ಳಿಗಳತ್ತ ಶಾಸಕ ಪ್ರದೀಪ್ ಈಶ್ವರ್ ಲಗ್ಗೆ ಇಟ್ಟಿದ್ದು ಸಾರ್ವಜನಿಕರಿಂದ ಉತ್ತಮ ಸ್ಪಂದನೆ ವ್ಯಕ್ತವಾಗುತ್ತಿದೆ. ಈ ಕುರಿತು ಒಂದು ವರದಿ. ಹೌದು, ನಮಸ್ತೆ Chikkaballapur ಮೂಲಕ ನಗರದ ವಾರ್ಡುಗಳಿಗೆ ಭೇಟಿ ಕೊಡುತ್ತಿದ್ದ ಶಾಸಕ ಪ್ರದೀಪ್ ಈಶ್ವರ್ ಈಗ ನಮ್ಮೂರಿಗೆ ನಮ್ಮ ಶಾಸಕರು ಎಂಬ ಕ್ಯಾಪ್ಷನ್ ಮೂಲಕ ಗ್ರಾಮೀಣ ಭಾಗಕ್ಕೆ ಭೇಟಿ ನೀಡಿ ಗ್ರಾಮೀಣ ಭಾಗದ ಜನರ ಸಮಸ್ಯೆಗಳನ್ನು ಆಲಿಸುತ್ತಿದ್ದಾರೆ. ಇಂದು ನಂದಿ ಗ್ರಾಮ ಪಂಚಾಯಿತಿ ಸಿಂಗಾಟ ಕದಿರೇನಹಳ್ಳಿ, ಮೊಡಕು ಹೊಸಹಳ್ಳಿ, ಸುಲ್ತಾನ್ಪೇಟೆ, ಬೈರನಾಯಕನಹಳ್ಳಿ ಹಾಗೂ ನಂದಿ ಗ್ರಾಮಕ್ಕೆ ಭೇಟಿ ನೀಡಿ ಅಲ್ಲಿನ ಜನರ ಸಮಸ್ಯೆ, ಊರಿನ ಸಮಸ್ಯೆ, ರಸ್ತೆ, ಮನೆ, ನಿವೇಶನ ಸಮಸ್ಯೆಗಳನ್ನು ಆಲಿಸಿ ಕೆಲ ಸಮಸ್ಯೆಗಳಿಗೆ ಸ್ಥಳದಲ್ಲಿಯೇ ಪರಿಹಾರ ಸೂಚಿಸಿದರು.
ಈಗ ಮುದ್ದೇನಹಳ್ಳಿ ಪಂಚಾಯತಿಯಲ್ಲಿ 17 ಹಳ್ಳಿ ಮುಗಿದ ನಂತರ ಇವತ್ತು ನಂದಿ ಪಂಚಾಯತಿ, ಬೆಳಗ್ಗೆ ಸಿಂಗಾಟ್ ಕದ್ರೇನಹಳ್ಳಿ, ಅದಾದಮೇಲೆ ಮೊಡಕೋಸಹಳ್ಳಿ ಆಯಿತು, ಅದಾದಮೇಲೆ ಸುಲ್ತಾನ್ಪೇಟೆ ಆಯಿತು, ಈಗ ಬೈರನಾಯಕನಹಳ್ಳಿಗೆ ಬಂದಿದ್ದೀವಿ. ಈಗ ನಂದಿ ಇದೆ. ಒಟ್ಟು 23 ಹಳ್ಳಿ ನಾವು ಕವರ್ ಮಾಡಿದ್ವಿ. ಈಗ ಮುಂದಿನ ವಾರ ಮಿಣಕನೂರ್ಕಿ ಪಂಚಾಯತಿ ಹಾಕ್ಕೊತಾ ಇದ್ದೀನಿ, ಅದಾದಮೇಲೆ ಪುರಾ ಪಂಚಾಯತಿ ಹಾಕ್ಕೊತಿದ್ದೀನಿ. ಹಾಗೆ 30 ಪಂಚಾಯತಿ, ಇಲ್ಲಿ 23 ಪಂಚಾಯತಿ, ಮಂಚೇನಹಳ್ಳಿಯಲ್ಲಿ 7 ಪಂಚಾಯತಿ, 30 ಪಂಚಾಯತಿನೂ ಬೇಗ ಮುಗಿಸ್ತೀನಿ ಸರ್.
ರಾಜ್ಯದಲ್ಲಿ ಯಾರೂ ಮಾಡಿರದ ವಿನೂತನ ಕಾರ್ಯಕ್ರಮಕ್ಕೆ ಶಾಸಕ ಪ್ರದೀಪ್ ಈಶ್ವರ್ ಮುಂದಾಗಿದ್ದು, ಈ ಕಾರ್ಯಕ್ರಮದಲ್ಲಿ ವಿವಿಧ ಇಲಾಖಾ ಅಧಿಕಾರಿಗಳನ್ನು ಕರೆದು ಅಲ್ಲಿ ಬಗೆಹರಿಸಬಹುದಾದ ಸಮಸ್ಯೆಗಳನ್ನು ಪಟ್ಟಿ ಮಾಡಿಸಿ ಬಗೆಹರಿಸುವಂತೆ ಸೂಚಿಸಿ ಉಳಿದ ಸಮಸ್ಯೆಗಳಿಗೆ ವಾರದ ಗಡುವು ಪಡೆದು ಪರಿಹಾರ ನೀಡುವುದಾಗಿ ತಿಳಿಸಿದ್ದಾರೆ.
ಇದು ರಸ್ತೆ ಒತ್ತುವರಿ, ಮನೆ ಸಮಸ್ಯೆ, ಸ್ಮಶಾನಕ್ಕೆ ಜಾಗ ಇಲ್ಲ, ಮತ್ತು 2-2 ಸಾವಿರ ಕೆಲವ್ರಿಗೆ ಬರ್ತಿರಲಿಲ್ಲ, ಮತ್ತು ಪೆನ್ಷನ್ ಪ್ರಾಬ್ಲಮ್ ಇತ್ತು, ಇದು ಆರೋಗ್ಯ ವಿಚಾರ, ಇದಕ್ಕೆಲ್ಲ ಸ್ಪಂದಿಸ್ತಿದ್ದೀನಿ. ಭಾಳ ಒಳ್ಳೆ ಕಾರ್ಯಕ್ರಮ ಅನ್ನಿಸ್ತಿದೆ. ಸ್ಥಳೀಯವಾಗಿ ನಮ್ಮ ಮುಖಂಡರೆಲ್ಲ ತುಂಬ ಸ್ಪಂದಿಸ್ತಿದ್ದಾರೆ ಸರ್. ಎಸ್, ಇಷ್ಟು MLAಗಳು ಇದು ಬಂದಾಗ ಅಲ್ಲೇನಾಗುತ್ತೆ, ಅವ್ರಿಗೆ ಪಾಪ ಅಡ್ರೆಸ್ ಮಾಡೋಕ್ಕಾಗಿರಲ್ಲ. ಏನಾಗುತ್ತೆ, ಅಧಿಕಾರಿಗಳ ಹತ್ರ ಹೋಗಿ ಅಲ್ಲಿ ಕೆಲಸ ಗಿಟ್ಸ್ಕೊಳ್ಳೋದು ಭಾಳ ಕಷ್ಟ. ಇಲ್ಲಿ ನೋಡಿ, ಇದು ಫಾಲೋ ಅಪ್ ಮಾಡಿ ನಾನು ಲಿಸ್ಟು ರಿಲೀಸ್ ಮಾಡ್ತೀನಿ ನಿಮಗೆ. ಏನು ಬಂದಿತ್ತು ನಮ್ಮ ಮನವಿಗಳು, ನಾವು ಏನು ಮಾಡಿದ್ವಿ, ಯಾವ್ದು ಮಾಡೋಕ್ಕಾಗಲಿಲ್ಲ, ಯಾವ ಕಾರಣಕ್ಕೆ ಮಾಡೋಕ್ಕಾಗಲಿಲ್ಲ, ಇವೆಲ್ಲ ಒಂದು ಪಟ್ಟಿ ಮಾಡಿ ಬಿಡುಗಡೆ ಮಾಡ್ತೀನಿ.
ಗಾಂಧೀಜಿರವರ ರಾಮರಾಜ್ಯದ ಕಲ್ಪನೆ ಹಳ್ಳಿಗಳ ಉದ್ಧಾರ. ಅಧಿಕಾರಸ್ಥರು ಹಳ್ಳಿಗಳತ್ತ ಮುಖ ಮಾಡಿದಾಗ ಹಳ್ಳಿಗಳು ನಿಧಾನವಾಗಿ ಪ್ರಗತಿ ಕಾಣುತ್ತವೆ. ಗ್ರಾಮೀಣ ಪರಿಸ್ಥಿತಿ ಕೂಡ ಅರಿವಾಗುತ್ತದೆ. ಚುನಾವಣಾ ಸಂದರ್ಭದಲ್ಲಿ ರಾಜಕಾರಣಿಗಳು ಹಳ್ಳಿಗಳನ್ನ ಸುತ್ತುತ್ತಾರೆ, ಚುನಾವಣೆ ನಂತರ ಹಳ್ಳಿಗಳನ್ನ ಮರೆಯುತ್ತಾರೆ. ಆದರೆ ಶಾಸಕ ಪ್ರದೀಪ್ ಈಶ್ವರ್ ಗ್ರಾಮಗಳ ಸಮಸ್ಯೆಗಳನ್ನ ಅರಿಯಲು ಅಧಿಕಾರಿಗಳನ್ನು ತಮ್ಮ ಸಂಗಡವೇ ಕರೆದೊಯ್ಯುತ್ತಿದ್ದಾರೆ. ಅಷ್ಟೇ ಅಲ್ಲದೆ ತಾಲೂಕು ಮಟ್ಟದ ಅಧಿಕಾರಿಗಳನ್ನು ಚಾಪೆ ಮೂಲಕ ಕೂಡಿಸಿ ಜನರ ಸಮಸ್ಯೆ ಆಲಿಸುವ ಕೆಲಸ ಮಾಡಿದ್ದಾರೆ. ಇನ್ನು ಶಾಸಕ ಪ್ರದೀಪ್ ಈಶ್ವರ್ ಅವರಿಗೆ ಪ್ರತಿ ಗ್ರಾಮದಲ್ಲೂ ಗ್ರಾಮಸ್ಥರು ಪಟಾಕಿ ಸಿಡಿಸಿ ಅದ್ದೂರಿ ಸ್ವಾಗತ ಕೋರಿದ್ರು. ಈ ವೇಳೆ ತಾಲೂಕು ಮಟ್ಟದ ಅಧಿಕಾರಿಗಳಾದ ತಹಶೀಲ್ದಾರ್, ಸರ್ವೆ ಡಿಪಾರ್ಟ್ಮೆಂಟ್, ಆಹಾರ ನಾಗರಿಕ ಸರಬರಾಜು ಅಧಿಕಾರಿಗಳು, ಆರೋಗ್ಯ ಇಲಾಖೆ, ಪೊಲೀಸ್ ಇಲಾಖೆ, ಅರಣ್ಯ ಇಲಾಖೆ, ಕೃಷಿ ಮತ್ತು ತೋಟಗಾರಿಕಾ ಇಲಾಖೆ ಹಾಗೂ ಇತರೆ ಇಲಾಖೆಯ ಅಧಿಕಾರಿಗಳು ಭಾಗಿಯಾಗಿದ್ದರು.
KS Narayanaswamy, ENEWS TV, Chikkaballapur.